Hi guys, welcome back to my YouTube channel. ಈ ವಿಡಿಯೋದಲ್ಲಿ ನಾನು YouTube ಚಾನಲ್ ಕ್ರಿಯೇಟ್ ಮಾಡಾದಮೇಲೆ ನಿಮಗೆ YouTube ಅವರು ಝೀರೋ ಸಬ್ಸ್ಕ್ರೈಬರಿಂದ ಹಿಡಿದು ಹಂಡ್ರೆಡ್ ಮಿಲಿಯನ್ ಸಬ್ಸ್ಕ್ರೈಬರ್ವರೆಗೆ ಯಾವ ಯಾವ ಫೀಚರ್ಗಳು ಹಾಗೂ ಅವಾರ್ಡ್ಗಳು ಕೊಡ್ತಾರೆ ಹಾಗೂ ಎಷ್ಟು ಸಬ್ಸ್ಕ್ರೈಬರ್ ಆದರೆ ಫೀಚರು ಆಮೇಲೆ ಅವಾರ್ಡ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಟಾಪಿಕ್ನ ನಾನು ಏನಕ್ಕೆ ಚೂಸ್ ಮಾಡ್ಕೊಂಡೆ ಅಂತಂದರೆ, ಸಾಕಷ್ಟು ಜನರಿಗೆ ಕುತೂಹಲ ಇದ್ದೇ ಇರುತ್ತೆ. ಇವನಿಗೆ ಫಿಫ್ಟಿ ಸಬ್ಸ್ಕ್ರೈಬರ್ ಆದರೆ YouTube ಕಡೆಯಿಂದ ಏನು ಸಿಗ್ಬೋದು, ಸಾವಿರ ಸಬ್ಸ್ಕ್ರೈಬರ್ ಆದರೆ YouTube ಕಡೆಯಿಂದ ಇವ್ನಿಗೆ ಏನು ಸಿಗ್ಬೋದು, ಒಂದು ಲ್ಯಾಕ್ ಸಬ್ಸ್ಕ್ರೈಬರ್ ಆದರೆ YouTube ಕಡೆಯಿಂದ ಇವ್ನಿಗೆ ಏನು ಸಿಗ್ಬೋದು ಅಂತ ಅದೆಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು YouTube ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ YouTube ಅವರು ನಿಮಗೆ ಝೀರೋ ಸಬ್ಸ್ಕ್ರೈಬರ್ ಇದ್ದಾಗಲೇ ಎರಡು ಫೀಚರ್ಗಳು ಕೊಡ್ತಾರೆ ಗೈಸ್. ಅದರಲ್ಲಿ ಒಂದು ಮೆನ್ಷನ್ ಮಾಡೋ ಫೀಚರ್, ಇನ್ನೊಂದು ಬಂದ್ಬಿಟ್ಟು Community tab ಫೀಚರು. ಈ ಮೆನ್ಷನ್ ಮಾಡೋ ಫೀಚರ್ನ ಹೇಗೆ ಯೂಸ್ ಮಾಡ್ಕೋಬೇಕು ಅಂತಂದರೆ, ನೀವು ಯಾವ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಆ ವಿಡಿಯೋ ಟೈಟಲ್ಲಾದರೂ ಸರಿ ಡಿಸ್ಕ್ರಿಪ್ಷನಲ್ಲಾದರೂ ಸರಿ ಅಟ್ ಅಂತ ಟೈಪ್ ಮಾಡಿಬಿಟ್ಟು ನೀವು ಯಾರನ್ನ ಮೆನ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರ ನೇಮನ್ನು ಹಾಕ್ಕೊಂಡು ಮೆನ್ಷನ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಮಿಸ್ಟರ್ ಬೀಸ್ಟ್ ಅಂತ ಒಂದು YouTube ಚಾನಲ್ನ ನಾನು ಮೆನ್ಷನ್ ಮಾಡ್ಕೋತಿದ್ದೀನಿ. ಇದೇ ಥರ ನಿಮಗೆ ಯಾರನ್ನ ಮೆನ್ಷನ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ಅವ್ರನ್ನ ನೀವು ಅಟ್ ಅಂತ ಟೈಪ್ ಮಾಡಿಬಿಟ್ಟು ಮೆನ್ಷನ್ ಮಾಡ್ಕೋಬೋದು. ಇದರಿಂದ ಏನು ಯೂಸಪ್ಪ ಅಂತಂದರೆ, ನೀವು ಯಾರನ್ನ ಮೆನ್ಷನ್ ಮಾಡ್ಕೊಂಡಿರ್ತೀರ ಅವರ ಸಬ್ಸ್ಕ್ರೈಬರ್ಸ್ಗಳು ಕೂಡ ನಿಮ್ಮ ವೀಡಿಯೋನ ನೋಡೋ ಚಾನ್ಸಸ್ಗಳು ಇರುತ್ತೆ. ಸೆಕೆಂಡ್ ಫೀಚರ್ ಏನಪ್ಪ ಅಂತಂದರೆ Community tab. ಈ ಕಮ್ಯುನಿಟಿ ಟ್ಯಾಬಿಂದ ನಮ್ಗೆ ಏನು ಅಡ್ವಾಂಟೇಜು ಅಂತಂದರೆ, ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡ್ಬೋದು ಹಾಗೂ ಪೋಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಪೋಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು ಹಾಗೂ ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡ್ಬೋದು. ಇದರಿಂದ ನಮಗೆ ಹೊಸ ಹೊಸ ವ್ಯೂವರ್ಸ್ಗಳು ನಮ್ಮ ಚಾನಲನ್ನು ನೋಡ್ತಾರೆ. ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರೋ ಪೋಸ್ಟ್ಗಳು, ಪೋಲ್ಸ್ಗಳು ಅವ್ರಿಗೇನಾದ್ರು ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನ್ಸಸ್ಗಳು ಕೂಡ ಇರುತ್ತೆ. ಇವಾಗ ಫಿಫ್ಟಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು ಅಂತಂದರೆ ನಮ್ಮ ಒಂದು ಚಾನಲಲ್ಲಿ ಯೂಟ್ಯೂಬ್ನವರು ನಮಗೆ ಲೈವ್ ಸ್ಟ್ರೀಮ್ ಆಪ್ಷನನ್ನು ಎನೇಬಲ್ ಮಾಡ್ತಾರೆ. ಈ ಲೈವ್ ಸ್ಟ್ರೀಮ್ ಆಪ್ಷನ್ ನಮಗೆ ಝೀರೋ ಸಬ್ಸ್ಕ್ರೈಬರ್ ಇದ್ದಾಗಲೂ ಕೂಡ ಇರುತ್ತೆ. ಬಟ್ ಅದನ್ನು ಯೂಸ್ ಮಾಡ್ಕೋಬೇಕು ಅಂತಂದರೆ ನಮ್ಮ ಹತ್ರ ಲ್ಯಾಪ್ಟಾಪು ಅಥವಾ ಪಿ ಸಿ ಇರಬೇಕು. ನಾವು ಮೊಬೈಲಲ್ಲೇ ಲೈವ್ ಸ್ಟ್ರೀಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಆಪ್ಷನ್ ಎನೇಬಲ್ ಮಾಡೋಕ್ಕೆ ಅವರು ನೀವು ನಿಮ್ಮ ಒಂದು ಅಕೌಂಟಲ್ಲಿ ಫಿಫ್ಟಿ ಸಬ್ಸ್ಕ್ರೈಬರನ್ನು ಗೇನ್ ಮಾಡ್ಕೊಂಡಿರಬೇಕು. ಆವಾಗ ಅವರು ಲೈವ್ ಸ್ಟ್ರೀಮ್ ಆಪ್ಷನನ್ನು ಎನೇಬಲ್ ಮಾಡ್ತಾರೆ. ಈ ಫೀಚರ್ನ ಫಿಫ್ಟಿ ಸಬ್ಸ್ಕ್ರೈಬರ್ನ ನಿಮ್ಮ ಒಂದು ಚಾನಲ್ನಲ್ಲಿ ಗೇನ್ ಮಾಡಿದಾಗ ಕೊಟ್ಟರೆ ನೆಕ್ಸ್ಟ್ ಬರುವಂತಹ ಹಂಡ್ರೆಡಿಂದ ಫೋರ್ ಫಿಫ್ಟಿ ಸಬ್ಸ್ಕ್ರೈಬರ್ನ ನೀವು ಗೇನ್ ಮಾಡಿದ್ರೂ ಕೂಡ ಯೂಟ್ಯೂಬ್ನವರು ನಿಮಗೆ ಯಾವುದೇ ರೀತಿ ಫೀಚರ್ಗಳನ್ನ ಕೊಡಲ್ಲ. ಇವಾಗ ನಿಮ್ಮ ಒಂದು YouTube ಅಕೌಂಟಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರನ್ನು ಗೇನ್ ಮಾಡ್ಕೊಂಡ್ಮೇಲೆ YouTube ಅವರು ನಿಮಗೆ ಯಾವುದೇ ರೀತಿ ಫೀಚರ್ಗಳು ಕೊಡಲ್ಲ. ಬದಲಾಗಿ ನೀವು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರನ್ನು ಗೇನ್ ಮಾಡ್ತು ಅಂತಂದರೆ ನೀವು YouTube ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂದರೆ ಎರಡು ರಿಕ್ವೈರ್ಮೆಂಟ್ ಇರುತ್ತೆ. ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿರಬೇಕು, ಇನ್ನೊಂದು ತ್ರೀ ತೌಸಂಡ್ ವಾಚ್ ಅವರ್ ಆಗಿರಬೇಕು.
ಅದರಲ್ಲಿ ಒಂದು ರಿಕ್ವೈರ್ಮೆಂಟ್ ಕಂಪ್ಲೀಟ್ ಆಗುತ್ತೆ. ಇನ್ನು ಎರಡನೇ ರಿಕ್ವೈರ್ಮೆಂಟ್ ಬಂದುಬಿಟ್ಟು ಒಂದು ವರ್ಷದಲ್ಲಿ ನೀವು ತ್ರೀ ತೌಸಂಡ್ ವಾಚ್ ಅವರ್ನ ಗೇನ್ ಮಾಡಬೇಕು ಅಥವಾ ಮೂವತ್ತು ಲಕ್ಷ ಶಾರ್ಟ್ ವ್ಯೂಸ್ನ ಲಾಸ್ಟ್ ನೈಂಟಿ ಡೇಸಲ್ಲಿ ಗೇನ್ ಮಾಡ್ಕೊಂಡಿರಬೇಕು. ಅದು ಆಯಿತು ಅಂತಂದರೆ ನಿಮ್ಮ ಒಂದು ಚಾನಲ್ನಲ್ಲಿ ಮೊನೊಟೈಸೇಷನ್ನ ಅಪ್ಲೈ ಮಾಡ್ಬೋದು. ಇವಾಗ ನೀವು ಕೇಳ್ಬೋದು, ಮೊನೊಟೈಸೇಷನ್ ಅಂದರೆ ಏನಪ್ಪ ಅಂತ. ಮೊನೊಟೈಸೇಷನ್ ಅಂದರೆ ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋ ಒಂದು ಪ್ರಾಸೆಸ್ಸು. ಈ ಪ್ರಾಸೆಸ್ನ ಕಂಪ್ಲೀಟ್ ಮಾಡೋಕ್ಕೆ ಅವ್ರು ಕೊಟ್ಟಿರೋವಂಥ ಕೆಲವು ರಿಕ್ವೈರ್ಮೆಂಟ್ನ ಕಂಪ್ಲೀಟ್ ಮಾಡ್ತು ಅಂತಂದರೆ ನೀವು ನಿಮ್ಮ ಒಂದು ಚಾನಲ್ನಲ್ಲಿ ಮೊನೊಟೈಸೇಷನ್ಗೆ ಅಪ್ಲೈ ಮಾಡ್ಕೋಬೋದು. ಈ ಮೊನೊಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಮೊದಲು ಸಾವಿರ ಸಬ್ಸ್ಕ್ರೈಬರು ಹಾಗೂ ನಾಲ್ಕು ಸಾವಿರ ವಾಚ್ ಅವರ್ ಇತ್ತು. ಬಟ್ ಇವಾಗ ಅದನ್ನು ಡಿವೈಡ್ ಮಾಡವ್ರೆ. ಅದರಲ್ಲಿ ಫಸ್ಟ್ ಪಾರ್ಟ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿರಬೇಕು, ತ್ರೀ ತೌಸಂಡ್ ವಾಚ್ ಅವರ್ ಆಗಿರಬೇಕು ಲಾಸ್ಟ್ ಒನ್ ಇಯರಲ್ಲಿ, ಅಥವಾ ಲಾಸ್ಟ್ ನೈನ್ಟೀನ್ ಡೇಸಲ್ಲಿ ಶಾರ್ಟ್ ವ್ಯೂಸು ತರ್ಟಿ ಲ್ಯಾಕ್ಸ್ ಬಂದಿರಬೇಕು. ಇದಾಗಿತ್ತು ಅಂತಂದರೆ ನಿಮ್ಮ ಒಂದು YouTube ಚಾನಲ್ನಲ್ಲಿ ಮೊನೊಟೈಸೇಷನ್ನ ಅಪ್ಲೈ ಮಾಡಿಕೊಂಡು ಅರ್ನಿಂಗನ್ನು ಮಾಡ್ಬೋದು. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ನೀವು ಮೊನೊಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಅವ್ರು ಕೊಟ್ಟಿರೋ ಎರಡು ರಿಕ್ವೈರ್ಮೆಂಟು ಕಂಪ್ಲೀಟ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಐನೂರು ಸಬ್ಸ್ಕ್ರೈಬರ್ನ ಗೇನ್ ಮಾಡಿದ್ದೀರಾ, ತ್ರೀ ತೌಸಂಡ್ ವಾಚ್ ಅವರ್ಸ್ನ ಗೇನ್ ಮಾಡಿದ್ದೀರಾ, ಹಂಗನ್ಬಿಟ್ಟು ಮೊನೊಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಇನ್ನೊಂದು ಆಪ್ಷನ್ ಐತೆ ನೋಡಿ, ಲಾಸ್ಟ್ ನೈಂಟಿ ಡೇಸಲ್ಲಿ ನೀವು ಅಟ್ಲೀಸ್ಟ್ ಮೂರು ವೀಡಿಯೋನಾದರೂ ನೀವು ಅಪ್ಲೋಡ್ ಮಾಡಿರಬೇಕು ನಿಮ್ಮ ಒಂದು YouTube ಚಾನಲ್ ಅಕೌಂಟಲ್ಲಿ. ಎಲ್ಲ ಆಪ್ಷನ್ಗಳನ್ನು ಕರೆಕ್ಟಾಗಿ ನೋಡಿಕೊಂಡು ಮೊನೊಟೈಸೇಷನ್ಗೆ ಅಪ್ಲೈ ಮಾಡಿ. ಯಾಕಂದರೆ ಚಿಕ್ಕ ಚಿಕ್ಕ ಸಿಲ್ಲಿ ಮ್ಯಾಟ್ರ್ಗಳಿಗೆಲ್ಲ ನೀವು ಮೊನೊಟೈಸೇಷನ್ ಅವರು ಆನ್ ಮಾಡಲಿಲ್ಲ ಅಂತಂದರೆ ನೀವು ಇನ್ನೂ ಒನ್ ಮಂತ್ ಅಥವಾ ಟೂ ಮಂತ್ನ ವೆಯ್ಟ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಮೊನೊಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತಂದರೆ. ಅದಕ್ಕೆ ಎಲ್ಲ ಆಪ್ಷನ್ಗಳನ್ನು ಕರೆಕ್ಟಾಗಿ ನೋಡಿಕೊಂಡು ಒಂದೇ ಸಲ ಮೊನೊಟೈಸೇಷನ್ಗೆ ಅಪ್ಲೈ ಮಾಡಿ. ಸೆಕೆಂಡ್ ಪಾರ್ಟ್ ಬಂದುಬಿಟ್ಟು, ನೀವು ಇನ್ನೂ ಜಾಸ್ತಿ ಅರ್ನಿಂಗ್ ಮಾಡಬೇಕು ಅಂತಂದರೆ ಸಾವಿರ ಸಬ್ಸ್ಕ್ರೈಬರು ಹಾಗೂ ಫೋರ್ ತೌಸಂಡ್ ವಾಚ್ ಅವರ್ನ ನೀವು ನಿಮ್ಮ ಒಂದು ಅಕೌಂಟಲ್ಲಿ ಕಂಪ್ಲೀಟ್ ಮಾಡಿರಬೇಕು. ಫೋರ್ ತೌಸಂಡ್ ವಾಚ್ ಅವರ್ ಆಗಲ್ಲ ಅಂತಂದರೆ ಒಂದು ಕೋಟಿ ಶಾರ್ಟ್ ವ್ಯೂಸ್ನ ನೀವು ಕಂಪ್ಲೀಟ್ ಮಾಡಿರಬೇಕು. ಈಗ ಮಾಡ್ತು ಅಂತಂದರೆ ನಿಮ್ಮ ಒಂದು ವೀಡಿಯೋಸ್ಗೆ ಆ್ಯಡ್ಸ್ಗಳು ಬರುತ್ತೆ. ಆ್ಯಡ್ಸ್ಗಳು ಬರೋದ್ರಿಂದ ನಿಮಗೆ ಅರ್ನಿಂಗ್ ಕೂಡ ಜಾಸ್ತಿ ಆಗುತ್ತೆ. ಇವಾಗ ನಿಮ್ಮ ಒಂದು YouTube ಚಾನಲ್ ಅಕೌಂಟಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರನ್ನು ನೀವು ಗೇನ್ ಮಾಡ್ತು ಅಂತಂದರೆ YouTube ಅವರು ನೀವಿರೋ ಅಡ್ರೆಸ್ಗೆ ಅವರು ಫ್ರೀಯಾಗಿ ಸಿಲ್ವರ್ ಪ್ಲೇ ಬಟನನ್ನು ಕಳಿಸ್ತಾರೆ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಈ ಥರ ಸಿಲ್ವರ್ ಪ್ಲೇ ಬಟನನ್ನು ನೀವು ಒಂದು ಲಕ್ಷ ಸಬ್ಸ್ಕ್ರೈಬರನ್ನು ಗೇನ್ ಮಾಡ್ತು ಅಂತಂದರೆ ನಿಮ್ಮ ಒಂದು YouTube ಚಾನಲಲ್ಲಿ ಫ್ರೀಯಾಗಿ ಅವರು ನಿಮಗೆ ಇದನ್ನು ಕಳಿಸ್ತಾರೆ. ಇದ್ರ ಜೊತೆಯಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರ್ನ ನೀವು ಗೇನ್ ಮಾಡಿದರೆ ಯೂಟ್ಯೂಬ್ನವರು ನಿಮಗೆ ವೆರಿಫೈಡ್ ಟಿಕ್ಕನ್ನು ನಿಮ್ಮ ಚಾನಲ್ಗೆ ಕೊಡ್ತಾರೆ. ಇದಾದಮೇಲೆ ನಿಮ್ಮ ಚಾನಲ್ ಏನಾದರೂ ಹತ್ತು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಗೇನ್ ಮಾಡಿದರೆ, ಅಂದರೆ ಒಂದು ಕೋಟಿ ಸಬ್ಸ್ಕ್ರೈಬರನ್ನು ನಿಮ್ಮ ಚಾನಲ್ ಗೇನ್ ಮಾಡ್ಕೊಂಡಿದ್ರೆ ಯೂಟ್ಯೂಬ್ನವರು ಗೋಲ್ಡ್ ಪ್ಲೇ ಬಟನ್ ಅಂದ್ಬಿಟ್ಟು ಕೊಡ್ತಾರೆ. ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಈ ಥರ ಪ್ಲೇ ಬಟನನ್ನು ನಿಮ್ಮ ಅಡ್ರೆಸ್ಗೆ ಫ್ರೀಯಾಗಿ ಅವರೇ ಡೆಲಿವರ್ ಮಾಡ್ತಾರೆ.
ಇದೇ ಥರ ನಿಮ್ಮ ಒಂದು ಚಾನಲ್ ಏನಾದರೂ ಐವತ್ತು ಮಿಲಿಯನ್ ಸಬ್ಸ್ಕ್ರೈಬರನ್ನು ಗೇನ್ ಮಾಡಿದರೆ, ಅಂದರೆ ಐದು ಕೋಟಿ ಸಬ್ಸ್ಕ್ರೈಬರನ್ನೇನಾದರೂ ನಿಮ್ಮ ಚಾನಲ್ ಗೇನ್ ಮಾಡಿತು ಅಂತಂದರೆ ಯೂಟ್ಯೂಬ್ನವರು ನಿಮಗೆ ರೂಬಿ ಪ್ಲೇ ಬಟನ್ ಅಂದ್ಬಿಟ್ಟು ಒಂದು ಅವಾರ್ಡನ್ನು ಕೊಡ್ತಾರೆ. ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಈ ಥರ ರೂಬಿ ಪ್ಲೇ ಬಟನನ್ನು ನಿಮ್ಮ ಒಂದು ಅಡ್ರೆಸ್ಗೆ ಫ್ರೀಯಾಗಿ ಡೆಲಿವರಿ ಮಾಡ್ತಾರೆ. ಇದೇ ಥರ ಯೂಟ್ಯೂಬಲ್ಲಿ ಇನ್ನೂ ಒಂದು ಅವಾರ್ಡ್ ಐತೆ. ಆ ಅವಾರ್ಡ್ ನೇಮ್ ಬಂದುಬಿಟ್ಟು ರೆಡ್ ಡೈಮಂಡ್ ಪ್ಲೇ ಬಟನ್ ಅಂತ. ಈ ಅವಾರ್ಡು ಕೆಲವೇ ಕೆಲವು ಯೂಟ್ಯೂಬರ್ಸ್ ಹತ್ರ ಇರೋದು. ಒಂದು ಸೋನಿ ಅವ್ರ ಹತ್ರ, ಇನ್ನೊಂದು ಟಿ ಸೀರೀಸ್ ಅವ್ರ ಹತ್ರ, ಮತ್ತೊಂದು ಮಿಸ್ಟರ್ ಬೀಸ್ಟ್ ಅವ್ರ ಹತ್ರ ಇರೋದು. ಈ ಅವಾರ್ಡ್ನ ನೀವು ಪಡ್ಕೋಬೇಕು ಅಂತಂದರೆ ನೀವು ನೂರು ಮಿಲಿಯನ್ ಸಬ್ಸ್ಕ್ರೈಬರನ್ನು ಪಡ್ಕೊಂಡಿರಬೇಕು. ಅಂದರೆ ಹತ್ತು ಕೋಟಿ ಸಬ್ಸ್ಕ್ರೈಬರನ್ನು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಪಡ್ಕೊಂಡಿರಬೇಕು. ಹಾಗಾಗಿತ್ತು ಅಂತಂದರೆ ಈ ಒಂದು ಅವಾರ್ಡನ್ನು ನೀವು ಕೂಡ ಪಡ್ಕೋಬೋದು. ಈ ವಿಡಿಯೋ ಮಾಡಿದ್ದು ಉದ್ದೇಶ ಇಷ್ಟೇ ಗೈಸ್. ನಂತರನೇ ಸುಮಾರು ಸ್ಮಾಲ್ ಯೂಟ್ಯೂಬರ್ಸ್ ಇರ್ತೀರ, ಅವರೆಲ್ಲ ಈ ವಿಡಿಯೋ ನೋಡಿಕೊಂಡು ಸ್ವಲ್ಪನಾದರೂ ಮೋಟಿವೇಟ್ ಆಗ್ತಾರೆ ಅಂತ. ಯಾಕಂದರೆ ಯೂಟ್ಯೂಬಿಂದ ಇಷ್ಟೆಲ್ಲ ಫೀಚರ್ಗಳು ಸಿಗುತ್ತಾ, ಇಷ್ಟೆಲ್ಲ ರಿವಾರ್ಡ್ಗಳು ಸಿಗುತ್ತಾ ಅನ್ನೋದು ಅವ್ರಿಗೆ ಗೊತ್ತಾಯಿತು ಅಂತಂದರೆ ಅವ್ರಿಗೆ ಸ್ವಲ್ಪನಾದರೂ ಮೋಟಿವೇಟ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡಿದ್ದು ಗೈಸ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ನೀವೇನಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆ YouTube ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೂ ನಿಮಗೆ YouTube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದು ಗೊತ್ತಿಲ್ಲ ಅಂತಂದರೆ ನನ್ನ ವೀಡಿಯೋ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು YouTube ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು, ಆಮೇಲೆ ಕ್ರಿಯೇಟ್ ಮಾಡಿದ್ಮೇಲೆ ಯಾವ್ಯಾವ ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೋಬೇಕು ಅನ್ನೋ ಫುಲ್ ಇನ್ಫಾರ್ಮೇಷನ್ನ ಆ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ ಗೈಸ್.